ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಅಲ್ಲಿ ಈ ತಿಂಗಳ ವಾಕ್ಯವಾಗಿ ಉದ್ಯೋಗ, ಧನ, ಯೋಗ ಬಹಳ ಉತ್ತಮ. ಆದರೆ ಅಲ್ಲಿ ಕಲಹ, ಶತ್ರು ಪೀಡೆಗಳು ಹೆಚ್ಚಳ ಅಂತಂದು ವಾಕ್ಯ ಬಂದಿದೆ. ಅಂದರೆ ಅಲ್ಲಿ ನಿಮಗೆ ಆರ್ಥಿಕವಾಗಿಯೂ ಜೊತೆಗೆ ನಿಮ್ಮ ವೈಯಕ್ತಿಕವಾಗಿಯೂ ಬಹಳ ಉತ್ತಮವಾದ ಫಲಿತಾಂಶಗಳಾಗ್ತವೆ. ಉದ್ಯೋಗಕ್ಕೆ, ವೃತ್ತಿಗೆ ಅಥವಾ ಇನ್ನಿತರ ವಿಚಾರಗಳಿಗೆ ಉತ್ತಮ ಗ್ರಹಗಳ ಬೆಂಬಲ ಇರುತ್ತೆ. ಆದರೆ ಆಗುವಂಥ ಕೆಲವು ಗ್ರಹಗಳ ಪರಿವರ್ತನೆಯಿಂದ ಕಲಹ ಮತ್ತು ಶತ್ರು ಪೀಡೆಗಳು ಹೆಚ್ಚಳ ಆಗುವಂಥ ಸಾಧ್ಯತೆ ಸಹ ಕಂಡುಬರುತ್ತೆ. ಅಲ್ಲಿ ಒಂದೊಂದಾಗಿ ನಾವು ನಿಮಗೆ ಈ ನವಗ್ರಹಗಳ ಅನುಗ್ರಹ ಹೇಗೆ ಇದೆ ಅನ್ನೋದನ್ನು ಈಗ ಸು ಸಂಕ್ಷಿಪ್ತವಾಗಿ ಗಮನಿಸೋಣ. ಸೂರ್ಯನಿಂದ ಆರಂಭಿಸಿದರೆ ನಿಮಗೆ ಈ ತಿಂಗಳ ಆರಂಭದಲ್ಲಿ ವಿಶೇಷವಾದ ಅತ್ಯಪರೂಪದ ಸೂರ್ಯ ಭಗವಂತನ ಆಶೀರ್ವಾದ. ಅಂದರೆ ಅಲ್ಲಿ ಹದಿನಾರರವರೆಗೂ ಕನ್ಯಾ ರಾಶಿಯಲ್ಲಿ ಸೂರ್ಯ ಭಗವಂತರು ಇರುವಾಗ ನಿಮಗೆ ಲಾಭ ಸ್ಥಾನದಲ್ಲಿ ಸೂರ್ಯ ಭಗವಂತರು ಇರ್ತಾರೆ. ಒಂದು ವರ್ಷದಲ್ಲಿ ಕೇವಲ ಒಂದು ಬಾರಿ ಅಷ್ಟೇ ಒಂದು ರಾಶಿಗೆ ಈ ಲಾಭ ಸ್ಥಾನದ ಲಾಭ ಸಿಗ್ತಾ ಇರುತ್ತೆ. ನಿಮಗೆ ಈಗಾಗಲೇ ಅಲ್ಲಿ ಆ ಸೆಪ್ಟೆಂಬರ್ ತಿಂಗಳ ಮಧ್ಯಭಾಗದಿಂದಲೇ ಈ ಸೂರ್ಯ ಭಗವಂತರ ಲಾಭದ ಆಶೀರ್ವಾದ ಬಂದಿದೆ. ಅದು ಅಕ್ಟೋಬರ್ ಹದಿನಾರವರೆಗೆ ವೃಶ್ಚಿಕ ರಾಶಿವರೆಗೆ ಇರುತ್ತೆ. ಹಾಗಾಗಿ ಇದರಿಂದ ನಿಮಗೆ ಅನೇಕ ರೀತಿಯ ಕೆಲಸ ಕಾರ್ಯಗಳು ಸಿದ್ಧಿಯಾಗ್ತವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುತ್ತೆ, ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಉದ್ಯೋಗ ರಹಿತರಿಗೆ ಉದ್ಯೋಗ, ವಿವಾಹದ ಅಪೇಕ್ಷೆಗಳವರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು. ಇನ್ನು ಇದಲ್ಲದೆ ನೀವು ಮನೆ ಭೂಮಿ ಕೊಳ್ಳುವಂಥ ಅವಕಾಶ ಕೆಲವರಿಗೆ ಬರ್ಬೋದು. ಸೂರ್ಯ ಭಗವಂತರ ಅಪರೂಪದ ಅವಕಾಶದಿಂದ ಇನ್ನು ಕೆಲವರಿಗೆ ಯಂತ್ರ ವಾಹನ ಕೊಳ್ಳೋದಾಗಲಿ, ಉದ್ಯೋಗದ ಒಂದು ಉತ್ತಮ ಸ್ಥಾನಮಾನಗಳು ಅಥವಾ ಬಡ್ತಿ ಪ್ರಮೋಷನ್ ಸಿಗೋದಾಗಲಿ, ಕೌಟುಂಬಿಕವಾದ ವಿವಾದಗಳಿದ್ರೆ ಅದರೀಗ ಬಗೆಹರಿದು ಉತ್ತಮವಾದ ಕೌಟುಂಬಿಕ ಜೀವನ, ಪತಿ ಪತ್ನಿಯರ ಸಾಮರಸ್ಯ, ತಂದೆ ಮಕ್ಕಳ ಸಾಮರಸ್ಯ ಮೂಡುವಂಥದ್ದು, ಜೊತೆಗೆ ಆಸ್ತಿ ವಿವಾದ, ಭೂಮಿ ವಿವಾದಗಳು ಪರಿಹಾರವಾಗಿ ಅದು ನಿಮಗೆ ಸಿಗಬೇಕಾದ ಪಿತ್ರಾರ್ಜಿತವಾದ ಆಸ್ತಿನೋ ಅಥವಾ ನಿಮ್ಮ ಕೌಟುಂಬಿಕವಾದ ಏನೋ ಸ್ವತ್ತುಗಳು ಅವೆಲ್ಲ ನಿಮಗೆ ಈಗ ಸಿಗುವಂಥದ್ದು ಮುಂತಾದ ಶುಭ ಲಾಭದ ಘಟನೆಗಳು ಈ ರವಿಯ ಆಶೀರ್ವಾದದಿಂದ ಆಗತ್ತೆ. ಯಾಕಂದರೆ ಗ್ರಹಗಳಿಗೆಲ್ಲ ಅಧಿಪತಿ ಆತ್ಮಸ್ವರೂಪದಂಥ ಸೂರ್ಯ ಭಗವಂತರ ಅಪರೂಪದ ಆಶೀರ್ವಾದ ನಿಮಗೆ ಅಕ್ಟೋಬರ್ ಹದಿನಾರವರೆಗಿರುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಅಥವಾ ಸಾರ್ವಜನಿಕ ಮೂಲದ ಕೆಲಸ ಕಾರ್ಯಗಳನ್ನು ಈ ಅವಧಿಯೊಳಗೆ ಮಾಡಿಕೊಳ್ಳುವಂಥದ್ದು ಜಾಣತನ ಆಗಿರುತ್ತೆ. ಅದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳೋದು ಸೂರ್ಯ ಭಗವಂತರ ಮೂಲಕ. ಇನ್ನು ಸೂರ್ಯನ ಬಳಿಕ ಮುಂದೆ ಆ ಬಳಿಕ ಹದಿನೇಳರಿಂದ ನಿಮಗೆ ಸೂರ್ಯನ ಆಶೀರ್ವಾದ ಅಷ್ಟು ಇರುವುದಿಲ್ಲ. ಆ ಹದಿನೇಳರಿಂದ ನಿಮಗೆ ಸ್ವಲ್ಪ ಸಣ್ಣ ಮಟ್ಟಿನ ಕಲಹಗಳು, ವಾಗ್ವಾದ, ಚಿಂತೆ ಇತ್ಯಾದಿಗಳಾಗುವಂಥದ್ದು ಅಥವಾ ಯಾವುದೇ ರೀತಿಯ ಒಂದು ನಿಮಗೆ ಕಲಹ, ವೈರತ್ವಗಳು ಇನ್ನಿತರ ಜೊತೆಗೆ ಸಹೋದ್ಯೋಗಿಗಳ ಜೊತೆಗೆ ಮೇಲಾಧಿಕಾರಿಗಳ ಜೊತೆಗೆ ಬರ್ಬೋದು. ಹಾಗಾಗಿ ಹದಿನೇಳರಿಂದ ನೀವು ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ನೀವು ಹೋಗೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳ ಜಗಳವನ್ನು ಬಿಡಿಸಲಿಕ್ಕೆ ಹೋಗೋದು ಅಂಥದಕ್ಕೆಲ್ಲ ದುಸ್ಸಾಹಸಕ್ಕೆಲ್ಲ ಕೈ ಹಾಕಬಾರದು ಹದಿನೇಳರ ಬಳಿಕ.
ಇನ್ನು ನಿಮಗೆ ಸೂರ್ಯನ ವಿಚಾರದ ಬಳಿಕ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ನಿಮ್ಮ ರಾಶಿಯಾಧಿಪತಿ ಮಂಗಳ, ಆದರೆ ಆತನು ಕೇವಲ ಅಪರೂಪಕ್ಕೆ ವರ್ಷದಲ್ಲಿ ಕೇವಲ ಒಂದು ಅಥವಾ ಎರಡು ಬಾರಿ ಮೂರು ಬಾರಿ ಅಷ್ಟೇ ಒಂದು ರಾಶಿಗೆ ಉತ್ತಮ ಫಲ ಕೊಡ್ತಾನೆ. ಈ ಬಾರಿಯ ಗೋಚಾರದಲ್ಲಿ ನಿಮಗೆ ಅವನು ಪೂರಕವಾಗಿರೋದಿಲ್ಲ. ಆರಂಭದಲ್ಲಿ ಇಪ್ಪತ್ತಾರವರೆಗೂ ತುಲಾರಾಶಿಯಲ್ಲೂ, ಬಳಿಕ ಇಪ್ಪತ್ತೇಳರಿಂದ ವೃಶ್ಚಿಕ ರಾಶಿಗೂ ಬರ್ತಾನೆ. ಹಾಗಾಗಿ ಮಂಗಳನಿಂದ ನಿಮಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಆಗ್ಬೋದು. ವಿರೋಧಿಗಳ ಒಂದು ಕಾಟ, ಶತ್ರುಗಳ ಕಾಟ, ಅಥವಾ ನಿಮ್ಮ ಜೊತೆಗಿದ್ದುಕೊಂಡು ನಿಮಗೆ ವಿರೋಧ ಮಾಡುವಂಥ ನಿಮಗೆ ಗುಪ್ತ ಶತ್ರುಗಳ ಕಾಟ, ಅಥವಾ ಸಹೋದ್ಯೋಗಿಗಳ ಸಹ ನಿಮ್ಮ ವಿರುದ್ಧ ಸಂಚು ಮಾಡುವಂಥ ಸಾಧ್ಯತೆ ಇವೆಲ್ಲ ಬರ್ಬೋದು. ಅದೇ ರೀತಿ ಭ್ರಾತೃ ಕಲಹ ಅಂದರೆ ನಿಮ್ಮ ಸಹೋದರ ಸಹೋದರಿಯಲ್ಲಿ ಸಹ ಏನಾದರೂ ಭಿನ್ನಾಭಿಪ್ರಾಯ ಬರ್ಬೋದಾಗಿದೆ. ಹಾಗಾಗಿ ಯಾವುದೇ ರೀತಿಯ ಕಲಹ ವಾಗ್ವಾದವನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಮಂಗಳ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಇನ್ನು ಬುಧ ಗ್ರಹದ ವಿಚಾರ ಗಮನಿಸಿದಾಗ ಬುಧನು ಸಹ ಹಾಗೆ ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿ ಇರುವುದಿಲ್ಲ. ಬುಧನು ನಿಮಗೆ ಆರಂಭದಲ್ಲಿ ವ್ಯಯಸ್ಥಾನದಲ್ಲೂ ಆ ಬಳಿಕ ನಿಮ್ಮ ಜನ್ಮಕ್ಕೂ ಬರುವ ಕಾರಣ ಕೆಲವೊಮ್ಮೆ ಆಕಸ್ಮಿಕ ಖರ್ಚು ವೆಚ್ಚಗಳು ಬರುವಂಥದ್ದು, ನಷ್ಟಗಳು ಆಗುವಂಥದ್ದು, ಅಥವಾ ದುಂದು ವೆಚ್ಚ ಮಾಡುವಂತಹ ವಿಚಾರದಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ನೀವು ಹಣದ ವಿಚಾರದಲ್ಲಿ ಮೋಸಕ್ಕೆ ಒಳಗಾಗುವಂಥದ್ದು, ಕಳಪೆ ದರ್ಜೆಯ ವಸ್ತುವಿಗೆ ಹೆಚ್ಚಿನ ಬೆಲೆ ತೆರುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಜೊತೆಗೆ ಹಣಕಾಸಿನ ಯಾವುದೇ ಹೂಡಿಕೆ ಮಾಡಲಿಕ್ಕೆ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಮೂಲಕ ಎರಡೆರಡು ಬಾರಿ ಯೋಚನೆ ಮಾಡಬೇಕು. ಅಂದರೆ ನಿಮಗೆ ತಪ್ಪು ಮಾಹಿತಿಯಿಂದ ನೀವು ಯಾವುದಾದ್ರೂ ಕೆಟ್ಟ ವ್ಯಕ್ತಿಗಳ ಕಡೆಗೆ ಅಥವಾ ತಪ್ಪು ಮಾಹಿತಿಯಿಂದ ಇನ್ನೊಂದು ನೀವು ಹಣವನ್ನು ಹೂಡಿಕೆ ಮಾಡಿ ನಷ್ಟಕ್ಕೆ ಒಳಗಾಗುವ ಸಾಧ್ಯತೆ ಎಲ್ಲ ಬರ್ಬೋದು. ಹಾಗಾಗಿ ಆ ಬುಧನ ವೈರುಧ್ಯವನ್ನು ಗಮನಿಸಬೇಕು. ಇನ್ನು ಗುರುಗ್ರಹದ ವಿಚಾರದಲ್ಲಿ ನಿಮಗೆ ಈ ತಿಂಗಳಲ್ಲಿ ಒಂದು ಶುಭ ಸಮಾಚಾರ ಇದೆ. ಗುರುವಿಗೆ ಒಂದು ಅತಿಚಾರದ ಘಟನೆ ಆಗುತ್ತೆ. ಅದರ ಒಂದು ಪ್ರತ್ಯೇಕವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಆ ಗುರು ಅತಿಚಾರದಲ್ಲಿ ನಿಮ್ಮ ರಾಶಿಗೆ ಹದಿನೆಂಟರ ಬಳಿಕ ಆಗುವಂಥ ಉತ್ತಮ ಪರಿಣಾಮಗಳನ್ನು ಸವಿವರವಾಗಿ ವಿವರಣೆ ಮಾಡಲಾಗಿದೆ. ಆ ಅಪರೂಪಕ್ಕೆ ಅಂದರೆ ನೂರಾರು ವರ್ಷಗಳ ಬಳಿಕ ಈ ಗುರುವಿಗೆ ಅತಿಚಾರ ಯೋಗ ಬರ್ತಾ ಇದೆ. ಈ ತಿಂಗಳಲ್ಲಿ ಹದಿನೆಂಟರಿಂದ ಅಲ್ಲಿ ಆಗುವಂಥ ಗುರುವನ್ನು ಮಿಥುನ ರಾಶಿಯಿಂದ ತಾತ್ಕಾಲಿಕವಾಗಿ ಕಟಕಕ್ಕೆ ಪ್ರವೇಶ ಮಾಡ್ತಾನೆ. ಅದು ನಿಮಗೆ ಲಾಭದಾಯಕ ಆಗುತ್ತೆ. ಅಂದರೆ ಹತ್ತೊಂಬತ್ತರಿಂದ ನಿಮಗೆ ತಾತ್ಕಾಲಿಕವಾದ ಗುರುಬಲ ಬರಲಿದೆ. ಅಂದರೆ ತಾತ್ಕಾಲಿಕವಾಗಿ ನಿಮಗೆ ಭಾಗ್ಯಸ್ಥಾನದ ಗುರು ಬರಲಿದ್ದಾನೆ. ಹಾಗಾಗಿ ನಿಮಗೆ ವೃತ್ತಿ ಉದ್ಯೋಗದಲ್ಲಿ ಅನೇಕ ರೀತಿಯ ಲಾಭ ಆಗುತ್ತೆ. ಶಿಕ್ಷಣದಲ್ಲಿ ಪ್ರಯೋಜನ ಬರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಸ್ಥಾನಗಳು ಸಿಗುವಂಥದ್ದು, ಅಂಕಗಳು ಸಿಗುವಂಥದ್ದು, ಹೊಸ ಉದ್ಯೋಗ ಹುಡುಕರಿಗೆ ಹೊಸ ಉದ್ಯೋಗ ಬೇಗನೆ ಸಿಗುವಂಥದ್ದು, ಅಥವಾ ಇರುವಂಥ ಉದ್ಯೋಗದಲ್ಲಿ ನಿಮಗೆ ಬಡ್ತಿ ಪ್ರಮೋಷನ್ಗಳು ಸಿಗುವಂಥದ್ದು, ಅಥವಾ ವ್ಯಾಪಾರ ಉದ್ಯಮ ಮಾಡೋರಿಗೆ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು, ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡೋರಿಗೆ ಶುಭ ಕಾರ್ಯ ಅಂದರೆ ಮದುವೆ ಮುಂಜಿ ಇತ್ಯಾದಿಗಳು ನಿಮಗೆ ನಿಗದಿಯಾಗುವಂಥದ್ದು, ಮನೆ ಕೊಳ್ಳುವಂಥವರಿಗೆ ಮನೆ ಕೊಳ್ಳುವಂಥ ಭಾಗ್ಯ, ವಾಹನ ಕೊಳ್ಳುವಂಥವರಿಗೆ ವಾಹನ ಕೊಳ್ಳುವ ಭಾಗ್ಯ, ಇವೆಲ್ಲ ಆ ಗುರು ಅನುಗ್ರಹದಿಂದ ಬರಲಿದೆ. ಇದು ತಾತ್ಕಾಲಿಕವಾಗಿ ಇರುವಂಥದ್ದು. ಆದರೆ ತಾತ್ಕಾಲಿಕವಾಗಿದ್ದರೂ ಪರಿಣಾಮ ನಿಮಗೆ ಉತ್ತಮ ಪರಿಣಾಮವನ್ನು ಕೊಡಲಿದೆ. ಹಾಗಾಗಿ ಗುರು ಅತಿರೇಕದ ಚಾಲನೆಯಿಂದ ಲಾಭ ಪಡುವಂಥ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆ. ಈ ತಿಂಗಳ ಇದು ಮಹತ್ವದ ಘಟನೆಯ ಬಳಿಕ ನೀವು ಹದಿನೆಂಟರ ಬಳಿಕ ಇದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಗುರುಗ್ರಹದ ಬಳಿಕ ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ತಿಂಗಳಲ್ಲಿ ಆರಂಭದಲ್ಲಿ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಒಂಬತ್ತನೇ ತಾರೀಕುವರೆಗೂ ಶುಕ್ರನ ವೈರುಧ್ಯವು ನಿಮಗೆ ಕಾಡುತ್ತೆ. ಶುಕ್ರನು ವೈರುಧ್ಯವಾಗಿರೋ ಕಾರಣ ಆ ಕಾಲದಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಹೆಚ್ಚಳಾಗುವಂಥದ್ದು, ಮಾತಿನ ಕಲಹ ಬರುವಂಥದ್ದು, ಪತಿ ಪತ್ನಿಯರ ಮಧ್ಯೆ ಅಥವಾ ಮಿತ್ರರ ಜೊತೆಗೆ ಬಂಧುಗಳ ಜೊತೆಗೆ ವಾಗ್ವಾದಗಳು ಆಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ನಿಮಗೆ ಕೆಲವೊಮ್ಮೆ ಹಿನ್ನಡೆ ವೈಫಲ್ಯಗಳು ಆಗುವಂಥದ್ದು, ಸಾರ್ವಜನಿಕ ಸ್ಥಳದಲ್ಲಿ ಏನಾದರೂ ಅವಮಾನಕರ ಘಟನೆಗಳು ಆಗುವಂಥದ್ದೆಲ್ಲ ಇರುತ್ತೆ. ಶುಕ್ರನಿಂದ ಹತ್ತನೇ ಒಂಬತ್ತನೇ ತಾರೀಕುವರೆಗೂ. ಹತ್ತರಿಂದ ನಿಮಗೆ ಶುಕ್ರನು ಮತ್ತೆ ಅಲ್ಲಿ ಭಾಗ್ಯಸ್ಥಾನಕ್ಕೆ ಶುಕ್ರನು ಬರ್ತಾನೆ. ಹಾಗಾಗಿ ಗಮನದಲ್ಲಿಟ್ಕೊಳ್ಳಿ, ನಿಮಗೆ ಹತ್ತನೇ ತಾರೀಕಿನಿಂದ ಶುಕ್ರನ ಅನುಗ್ರಹ, ಹದಿನೆಂಟರಿಂದ ಗುರುವಿನ ಅನುಗ್ರಹ. ಹಾಗಾಗಿ ಆ ಮಧ್ಯಭಾಗದ ಬಳಿಕ ನಿಮಗೆ ಒಂದು ಅಪೂರ್ವವಾದ ಅವಕಾಶ, ಗುರು ಶುಕ್ರರ ಒಂದು ವಿಶೇಷವಾದ ಲಾಭದ ಆದಾಯ ನಿಮಗೆ ಬರ್ತಾಯಿದೆ. ಅದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳೋದು. ಹತ್ತರಿಂದ ನಿಮಗೆ ತಿಂಗಳ ಕೊನೆವರೆಗೂ ಶುಕ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ಇಷ್ಟ ಸಿದ್ಧಿಯನ್ನು ಕೊಡಲಿದ್ದಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಆಕಸ್ಮಿಕ ಲಾಭ ಆಗಲಿದೆ. ಸಾಲಗಳನ್ನು ತೀರಿಸುವಂಥ ಅವಕಾಶ, ಅದು ನಿಮಗೆ ಬ ದೊಡ್ಡ ಮೊತ್ತದ ಹಣ ಬಂದು ಕೈ ಸೇರುವಂಥ ಅವಕಾಶ ಆಕಸ್ಮಿಕವಾಗಿ ಬರಲಿದೆ. ಹಾಗಾಗಿ ಶುಕ್ರನು ನಿಮಗೆ ಈ ಮಧ್ಯಭಾಗದ ಬಳಿಕ ಅಂದರೆ ಹತ್ತನೇ ತಾರೀಕು ಬಳಿಕ ನಿಮಗೆ ತುಂಬ ಲಾಭದಾಯಕವಾಗಿ ಬರ್ತಾನೆ. ಶನಿ ಮಹಾರಾಜರ ವಿಚಾರ ಗಮನಿಸಿದರೆ ಅವರಿಗೆ ವಕ್ರ ಸ್ಥಿತಿಯಲ್ಲಿರುವ ಕಾರಣ ಅವರಿಂದ ನಿಮಗೆ ಹೆಚ್ಚಿನ ಅಡೆತಡೆಗಳಿಲ್ಲ. ಆದರೆ ಪಂಚಮದ ಶನಿಯ ಒಂದು ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ನಿಮಗೆ ಕಿರಿಯ ಜೊತೆಗೆ ವಾಗ್ವಾದ, ತಂದೆ ಮಕ್ಕಳ ಕಲಹ ಅಥವಾ ತಂದೆ ಮಕ್ಕಳಲ್ಲಿ ಭಿನ್ನ ಅಭಿಪ್ರಾಯ ಮುಂತಾದ ಸಣ್ಣ ಪುಟ್ಟ ಘಟನೆಗಳಿಗೆ ಕಾರಣ ಆಗ್ಬೋದು. ಹೆಚ್ಚಿನ ಏನು ತೊಂದರೆಗಳು, ಆತಂಕಗಳು ಶನಿ ಮಹಾರಾಜರು ನಿಮಗೆ ಕೊಡೋದಿಲ್ಲ. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಅರ್ಧಾಷ್ಟಮವಾಗಿ ಈ ತಿಂಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳಿಗೆ, ವಾಗ್ವಾದಗಳಿಗೆ ಕಾರಣ ಆಗ್ಬೋದು. ಜೊತೆಗೆ ವ್ಯಾಪಾರ ಉದ್ಯಮ ಅಥವಾ ಸ್ವಂತ ಉದ್ಯಮ ಮಾಡೋರಿಗೆ ಅವರ ಉದ್ಯಮದಲ್ಲಿ ಏನಾದರೂ ತೊಡಕುಗಳು ಬರುವಂಥದ್ದು, ವಿಘ್ನಗಳು ಬರುವಂಥದ್ದು ಅಥವಾ ಸರ್ಕಾರದ ಇಲಾಖೆಗಳಿಂದ ನೋಟಿಸ್ಗಳು ಬರುವಂಥದ್ದು ಮುಂತಾದೆಲ್ಲ ಸಾಧ್ಯತೆ ಬರುತ್ತೆ ಈ ರಾಹುವಿನಿಂದಾಗಿ. ಆದರೆ ಕೇತು ನಿಮಗೆ ತಿಂಗಳಿಡೀ ಪೂರಕವಾಗಿದ್ದಾನೆ. ಕೇತು ನಿಮಗೆ ಕರ್ಮಸ್ಥನಾಗಿರೋ ಕಾರಣ ಕೇತುವಿನಿಂದ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಆಕಸ್ಮಿಕ ಧನಲಾಭ ಯೋಜನೆ, ಜೊತೆಗೆ ಶೃಂಗಾರ ಸಾಮಗ್ರಿ ಅಥವಾ ಇನ್ನಿತರ ವಸ್ತು ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ, ವಸ್ತ್ರ ಆಭರಣಗಳು ಕೊಳ್ಳುವಂಥ ಅವಕಾಶ, ಬಹಳಷ್ಟು ಸಮಾರಂಭಗಳಲ್ಲಿ ಅಥವಾ ಇನ್ನಿತರವಾದ ಧಾರ್ಮಿಕ ವಿಚಾರಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಬರುತ್ತೆ. ಇನ್ನು ಕೆಲವರಿಗೆ ವಿದೇಶ ಮೂಲದ ಉದ್ಯೋಗ, ವಿದೇಶದಿಂದ ಏನಾದರೂ ನಿಮಗೆ ಲಾಭದ ಸೂಚನೆಗಳು ಬರುವಂಥದ್ದು, ಅನೇಕ ರೀತಿಯ ಶುಭ ಪ್ರಯೋಜನಗಳು ಆಗಲಿವೆ. ಜೊತೆಗೆ ಮಾಡುವಂಥ ಉದ್ಯೋಗ ವೃತ್ತಿಯಲ್ಲಿ ಸಹ ನಿಮಗೆ ನೆಮ್ಮದಿಯ ವಾತಾವರಣ ಬರಲಿದೆ. ಹಾಗಾಗಿ ಕೇತು ನಿಮಗೆ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಸಾಮಾನ್ಯವಾಗಿ ಗಮನಿಸಿದಾಗ ಈ ತಿಂಗಳಲ್ಲಿ ನಿಮಗೆ ನಾಲ್ಕು ಅಥವಾ ಹೆಚ್ಚು ಗ್ರಹಗಳು ಉತ್ತಮ ಫಲವನ್ನು ಕೊಡುವ ಕಾರಣ ನೀವು ಹೆಚ್ಚು ಚಿಂತೆ ಪಡುವಂಥದ್ದೇನಿಲ್ಲ. ಮಧ್ಯೆ ಮಧ್ಯೆ ಸಣ್ಣ ಪುಟ್ಟ ಏರುಪೇರುಗಳು ಕೆಲವೊಂದು ಗ್ರಹಗಳಿಂದ ಬರ್ಬೋದಾಗಿದೆ. ಆದರೆ ದೀರ್ಘ ಪರಿಣಾಮವನ್ನು ಗಮನಿಸಿದಾಗ ನಿಮಗೆ ಹೆಚ್ಚಿನ ಉತ್ತಮ ಫಲಗಳು ಸಹ ಸಾಕ್ಷಿಯಾಗಲಿವೆ. ಆರಂಭದಲ್ಲಿ ಸೂರ್ಯನ ವಿಶೇಷವಾದ ಶ್ರೀರಕ್ಷೆ ಇರುತ್ತೆ, ಮಧ್ಯಭಾಗದಲ್ಲಿ ಗುರು ಶುಕ್ರರ ಒಂದು ಶ್ರೀರಕ್ಷೆ ಸಿಗುತ್ತೆ. ಹಾಗಾಗಿ ಈ ಬಲಶಾಲಿಯಾದ ಗ್ರಹಗಳ ಬೆಂಬಲ ನಿಮಗೆ ಇದ್ದೇ ಇರುತ್ತೆ. ಹಾಗಾಗಿ ಹೆಚ್ಚು ಆತಂಕ ಪಡುತ್ತೇನಿಲ್ಲ. ಸಣ್ಣ ಪುಟ್ಟ ಏರಿಳಿತದ ಘಟನೆಗಳು ಆಗ್ಬೋದು. ಆದರೆ ನಿಮ್ಮ ಜೀವಮಾನದ ಹಲವಾರು ಶುಭ ಘಟನೆಗಳು, ಶುಭ ಸಂಗತಿಗಳು ಈ ತಿಂಗಳಲ್ಲಿ ಘಟಿಸಲಿವೆ. ಸೂರ್ಯನ ಆಶೀರ್ವಾದ, ಗುರುವಿನ ಆಶೀರ್ವಾದ ಮತ್ತು ಶುಕ್ರನ ಕೃಪೆಯಿಂದ ಇವೆಲ್ಲನ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲನ ಗಮನಿಸಿದಾಗ ನೀವು ಈ ತಿಂಗಳಲ್ಲಿ ಈ ಚಂದ್ರನ ಅನುಗ್ರಹ ನಿಮಗೆ ಯಾವಾಗ ಇರುತ್ತೆ ಅನ್ನೋ ಗಮನಿಸೋಣ. ಇವೆಲ್ಲ ಈಗ ಈ ಎಂಟು ಗ್ರಹಗಳದಾಯಿತು. ಒಂಬತ್ತನೇದಾಗಿ ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳನ್ನು ಗಮನಿಸಿದಾಗ ಆರಂಭದಲ್ಲಿ ನಿಮಗೆ ಚಂದ್ರನ ಬೆಂಬಲ ಒಂದನೇ ತಾರೀಕು ಇರುವುದಿಲ್ಲ. ಎರಡು ಮೂರರಲ್ಲಿ ಚಂದ್ರನ ಬೆಂಬಲವಾಗಿದ್ದಾನೆ. ಎರಡು ಮೂರರಲ್ಲಿ ಜಯ, ಕೀರ್ತಿ, ಲಾಭ, ಯಶಸ್ಸಿದೆ. ಅಂದುಕೊಂಡ ಕೆಲಸ ಕಾರ್ಯಗಳಾಗಲು. ನಾಲ್ಕು ಐದರಲ್ಲಿ ಚಂದ್ರನ ಸ್ವಲ್ಪ ಮಿಶ್ರ ಫಲವನ್ನು ಕೊಡ್ತಾನೆ. ಕೆಲವೊಮ್ಮೆ ಮಾತಿನ ಚಕಮಕಿ, ವಾಗ್ವಾದಗಳು ಆಗ್ಬೋದು. ಆರು ಏಳರಲ್ಲಿ ನಿಮಗೆ ಸಾಮಾನ್ಯ ಫಲ ಎಂದು ಕಂಡುಬಂದಿದೆ. ಚಂದ್ರನು ನಿಮಗೆ ಹೆಚ್ಚಿನ ಬೆಂಬಲ ಇಲ್ಲದೇ ಇದ್ದರೂ ಸಹ ಅದರಿಂದ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಶುಭ ಪರಿಣಾಮಗಳು, ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಸಹ ಏನು ತೊಂದರೆಗಳು ಇರುವುದಿಲ್ಲ. ಎಂಟು ಒಂಬತ್ತು ನಿಮಗೆ ಚಂದ್ರನ ಬೆಂಬಲ ಇದೆ. ಒಂಬತ್ತು ಹತ್ತರಲ್ಲಿ ಸಹ ನಿಮಗೆ ಚಂದ್ರನ ಎಂಟು ಒಂಬತ್ತು ಹತ್ತು ಹನ್ನೊಂದು ನಾಲ್ಕು ದಿನಗಳು ನಿರಂತರವಾಗಿ ಚಂದ್ರನು ವಿಶೇಷವಾಗಿ ಅನುಕೂಲವಾಗಿ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗಲು ಆರೋಗ್ಯ ಸುಧಾರಣೆ ಸಹ ಆಗಲಿವೆ.
ಹದಿಮೂರು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ನಿರಂತರವಾಗಿ ಐದು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಆದರೆ ನಿಮಗೆ ಇರತಕ್ಕಂಥ ಇತರ ಗ್ರಹಗಳ ಬೆಂಬಲ ಖಂಡಿತ ಇರುತ್ತೆ. ಉದಾಹರಣೆಗೆ ಹತ್ತರಿಂದ ನಿಮಗೆ ಶುಕ್ರನ ಬೆಂಬಲ ಅಂತ ಹೇಳಿದ್ದೇನೆ, ಅದು ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ, ಅದರಿಂದ ಆಗುವ ಒಳ್ಳೆಯ ಪರಿಣಾಮ. ಆದರೆ ಈ ಚಂದ್ರನಿಂದ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು ಅಷ್ಟೇ ಆಗ್ಬೋದು, ಆತನು ಗಂಭೀರವಾದ ಏನೋ ತೊಂದರೆಗಳು ಕೊಡೋದಿಲ್ಲ. ಹಾಗಾಗಿ ಹನ್ನೆರಡರಿಂದ ಹದಿನಾರವರೆಗೆ ಖರ್ಚು ವೆಚ್ಚಗಳ ಬಗ್ಗೆ ಮತ್ತು ಮಾತಿನ ಬಗ್ಗೆ ನಿಗಾ ಬೇಕು ನಾಲ್ಕೈದು ದಿನಗಳಲ್ಲಿ. ಆ ಬಳಿಕ ಮತ್ತೆ ಹದಿನೇಳು ಹದಿನೆಂಟು ನಿಮಗೆ ಉತ್ತಮ ಫಲಿತಾಂಶ. ಹತ್ತೊಂಬತ್ತು ಇಪ್ಪತ್ತು ಸಹ ಚಂದ್ರನು ವಿಶೇಷವಾಗಿ ಉತ್ತಮ ಫಲನ ಕೊಡ್ತಾನೆ. ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ನಾಲ್ಕು ದಿನಗಳು ಸಹ ನಿಮಗೆ ಚಂದ್ರನ ವಿಶೇಷವಾದ ಅನುಗ್ರಹ ಬರ್ತಾ ಇದೆ. ಆ ದಿನಗಳಲ್ಲಿ ಲಾಭ ಸುಖ ಜಯ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣದ ಅವಕಾಶ ಬರಲಿವೆ. ಬಂಧು ಮಿತ್ರರಲ್ಲಿ ಹೆಚ್ಚಿನ ಬಾಂಧವ್ಯ ಮೂಡುವಂಥದ್ದು. ಶುಭ ಸಮಾಚಾರಗಳು ನಿಮಗೆ ಈಗ ಕೇಳಲಿಕ್ಕೆ ಬರುವಂಥದ್ದು. ಇನ್ನು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತೊಮ್ಮೆ ಚಂದ್ರನ ಬೆಂಬಲ ಕೊರತೆ. ಅಲ್ಲಿ ವ್ಯಯಸ್ಥಾನದಲ್ಲಿರುವಂಥ ಚಂದ್ರನ ಕಾರಣ ಆಕಸ್ಮಿಕ ನಷ್ಟ, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು, ಮಾತಿನ ಚಕಮಕಿ ಆಗುವಂಥದ್ದು, ಹಿರಿಯರಲ್ಲಿ ಕಿರಿಯಲ್ಲಿ ನಿಮಗೇನಾದ್ರು ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ವೃತ್ತಿ ಜಾಗದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ ಮುಂತಾದವೆಲ್ಲ ಬರ್ಬೋದು ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರಲ್ಲಿ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮತ್ತೊಮ್ಮೆ ನಿಮಗೆ ಚಂದ್ರ ನಿಮ್ಮ ಜನ್ಮರಾಶಿಗೆ ಬಂದಾಗ ಅಲ್ಲಿ ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೂ ಶುಭಫಲ, ಯುವಕರಿಗೂ ಸಾಧಕರಿಗೂ ಶುಭಫಲ, ಉದ್ಯೋಗ ಅಪೇಕ್ಷೆರಿಗೆ ಉದ್ಯೋಗ ಸಿಗುವಂಥದ್ದು, ವಿವಾಹ ಅಪೇಕ್ಷೆರಿಗೆ ವಿವಾಹದ ಒಂದು ಪ್ರಸ್ತಾಪಗಳು ಬರ್ಬೋದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಯಾಕಂದರೆ ಈಗ ನಿಮಗೆ ಅಲ್ಲಿ ಗುರುಬಲದ ವಿಶೇಷವಾದ ಅನುಕೂಲ ಬಂದಿರುತ್ತೆ. ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಸಾಮಾನ್ಯ ದಿನ, ಹೆಚ್ಚಿನ ಬದಲಾವಣೆಗಳಿಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಹರಿಸಿ. ಆಹಾರ ಮತ್ತು ನೀರಿನಿಂದ ಏನಾದರೂ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪೇರು ಬರ್ಬೋದು ಹೊರತು ಹಣಕಾಸು, ಉದ್ಯೋಗ, ವ್ಯಾಪಾರ ಎಲ್ಲ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಉತ್ತಮ ಇರುತ್ತೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಮತ್ತೊಮ್ಮೆ ಚಂದ್ರನು ವಿಶೇಷವಾಗಿ ಅನುಕೂಲವಾಗಿ ಬರ್ತಾ ಇದ್ದಾನೆ. ಅಲ್ಲಿ ಲಾಭ, ಜಯ, ಸುಖ ಇದೆ. ವ್ಯಾಪಾರದ ಉದ್ಯಮದಲ್ಲಿ ಪ್ರಗತಿ ಇದೆ. ಅಂದುಕೊಂಡ ಕೆಲಸ ಕಾರ್ಯ ಆಗಲಿವೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ನಿಮ್ಮ ಪರವಾಗಿ ಆಗಲಿವೆ. ಬಂಧುಗಳಿಂದ ಮಿತ್ರರಿಂದ ಸಹಾಯ ನಿಮಗೆ ಸಿಗಲಿದೆ. ಬಹಳ ಉತ್ತಮ ಫಲಿತಾಂಶ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಮೂವತ್ತೊಂದು ಕೊನೆಯ ದಿನ ಸಾಮಾನ್ಯ ಫಲಿತಾಂಶ ಬಂದಿದೆ, ಯಾವುದೇ ರೀತಿಯ ಹೆಚ್ಚಿನ ವ್ಯತ್ಯಾಸಗಳಿಲ್ಲ. ಹಾಗಾಗಿ ಚಂದ್ರನು ನಿಮಗೆ ಈ ಈ ತಿಂಗಳಲ್ಲಿ ಸುಮಾರು ಹದಿನಾಲ್ಕು ದಿನಗಳಲ್ಲಿ ವಿಶೇಷವಾಗಿ ಬೆಂಬಲವನ್ನು ನೀಡುತ್ತಾ ಬರ್ತಾ ಇದ್ದಾನೆ. ಆ ದಿನಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ನೀವು ಬಳಸುವಂಥ ಬಣ್ಣಗಳ ವಿಚಾರ ಬಂದರೆ ಈ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ರವಿಯ ಅನುಗ್ರಹ ಇರುತ್ತೆ ನಿಮಗೆ ಹದಿನಾರವರೆಗೆ. ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ಹದಿನಾರವರೆಗೆ ಬಳಸ್ಕೋಬೋದು. ಇನ್ನು ಗುರುವಿನ ಬೆಂಬಲ ನಿಮಗೆ ಈ ತಿಂಗಳ ಹದಿನೆಂಟರಿಂದ ಹತ್ತ ಹತ್ತೊಂಬತ್ತರಿಂದ ಆರಂಭ ಆಗುತ್ತೆ. ಹಾಗೆ ಹತ್ತೊಂಬತ್ತರಿಂದ ನೀವು ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ಬಳಸ್ಕೊಳ್ಳುವಂಥದ್ದು. ಶುಕ್ರನ ಬೆಂಬಲ ನಿಮಗೆ ಹತ್ತನೇ ತಾರೀಕಿಂದ ಆರಂಭ ಆಗುತ್ತೆ. ಹಾಗಾಗಿ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ನೀವು ಹತ್ತನೇ ತಾರೀಕಿಂದ ಬಳಸ್ಕೊಳ್ಳುವಂಥದ್ದು. ಇನ್ನು ಕೇತುವಿನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಕೇತು ನಿಮಗೆ ತಿಂಗಳು ಪೂರ್ತಿ ಇರುವ ಕಾರಣ ಆ ಕೇತುವಿನ ಸ ಬಣ್ಣವಾದ ಮಿಶ್ರ ಬಣ್ಣ ಮತ್ತು ಮಿಶ್ ಮತ್ತು ಸಂಖ್ಯೆ ಏಳು ಮಿಕ್ಸ್ ಕಲರ್ ಮತ್ತು ನೀವು ಸಂಖ್ಯೆ ಏಳು ನಂಬರ್ ಸೆವೆನನ್ನು ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ ಹದಿನಾಲ್ಕು ಡೇಟ್ಗಳನ್ನು ಪ್ರತ್ಯೇಕವಾಗಿ ಹೇಳಿದರೆ ಆ ಡೇಟ್ಗಳಲ್ಲಿ ನೀವು ವಿಶೇಷವಾಗಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸ್ಕೊಳ್ಳುವಂಥದ್ದು.
ಇವೆಲ್ಲವೂ ನಿಮಗೆ ಈ ತಿಂಗಳ ಒಂದು ಗ್ರಹದ ಸಂ ಸಂಕ್ಷಿಪ್ತವಾದ ಮುನ್ನೋಟವನ್ನು ಹೇಳಿದ್ದಾಗಿದೆ. ಆದರೂ ವೃಶ್ಚಿಕ ರಾಶಿಗೆ ಇಲ್ಲಿ ಈ ತಿಂಗಳ ಹಲವಾರು ಪರಿವರ್ತನೆಗಳು ನಿಮಗೆ ಪರಿ ಪರಿಪೂರಕವಾಗಿರುವೆ. ನಾಲ್ಕು ಅಥವಾ ಹೆಚ್ಚು ಗ್ರಹಗಳು ನಿಮಗೆ ಒಂದು ಹಂತದಲ್ಲಿ ಉತ್ತಮ ಫಲಿತಾಂಶವನ್ನು ಕೊಡಲಿವೆ. ಇವೆಲ್ಲನ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ನಿಮಗೆ ಕೆಲವೊಂದು ಗ್ರಹಗಳ ವೈರುಧ್ಯವನ್ನು ಎದುರಿಸುವಂಥ ಪ್ರಮೇಯ ಸಹ ಎದುರಾಗುತ್ತೆ. ಆಗಲೇ ಹೇಳಿದಂತೆ ನಿಮಗೆ ತಿಂಗಳ ಮಧ್ಯಭಾಗದ ಬಳಿಕ ಅಲ್ಲಿ ರವಿ ನಿಮಗೆ ವಿರುದ್ಧವಾಗಿರ್ತಾನೆ, ಮಂಗಳನು ನಿಮ್ಮ ರಾಶಿಯಾಧಿಪತಿ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ, ಬುಧನು ಸಹ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ. ಅದೇ ರೀತಿ ಈ ರಾಹು ಸಹ ನಿಮಗೆ ಕೆಲವೊಂದು ವೈರುಧ್ಯವನ್ನು ಮಾಡಲಿದ್ದಾನೆ. ಈ ಒಂದು ದೋಷಗಳ ನಿವಾರಣೆಗೆ, ವೈರುಧ್ಯ ಇರುವ ಗ್ರಹಗಳ ದೋಷ ನಿವಾರಣೆಗೆ ನೀವು ವಿಶೇಷವಾಗಿ ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿಯ ಸೇವೆ, ನರಸಿಂಹ ಸ್ವಾಮಿಯ ಸೇವೆಗಳನ್ನು ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ವಿಷ್ಣು ನಾರಾಯಣ ಅಥವಾ ವೆಂಕಟೇಶ ಕೃಷ್ಣನ ಸ್ವರೂಪದ ವಿಷ್ಣು ಸ್ವರೂಪದ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ನವಗ್ರಹಗಳ ಅಷ್ಟೋತ್ತರ, ದೇವಿ ಅಥವಾ ಅಮ್ಮನವರ ಸ್ತೋತ್ರ ಇತ್ಯಾದಿ ನಿಮಗೆ ಮನಸ್ಸಿಗೆ ಒಪ್ಪುವಂಥ ಯಾವುದೇ ರೀತಿಯ ದೇವತಾ ಸ್ತೋತ್ರ ಅಥವಾ ಗ್ರಹಗಳ ಒಂದು ಸ್ತೋತ್ರಗಳನ್ನು ಅಥವಾ ಭಕ್ತಿಗಳನ್ನು ಮಾಡೋದಾಗಲಿ, ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡೋದಾಗಲಿ, ಅಥವಾ ಅನ್ನದಾನ ಅಥವಾ ಇನ್ನಿತರ ದಾನಗಳನ್ನು ಸೇವಾ ಸಂಸ್ಥೆಗಳಿಗೆ ಏನಾದ್ರು ನಿಮ್ಮ ಮೂಲಕ ಏನಾದ್ರು ಡೊನೇಷನ್ ದಾನವನ್ನು ಕೊಡೋದಾಗಲಿ ಮಾಡಲಿ. ಈ ಒಂದು ವಾಹಿನಿಯ ಮೂಲಕ ತಾವೆಲ್ಲರೂ ಈ ನಮ್ಮ ಜ್ಯೋತಿಷದ ಪ್ರಭಾವವನ್ನು ವೀಕ್ಷಿಸ್ತಾ ಇದ್ದೀರಾ. ತಮಗೆಲ್ಲರಿಗೂ ಅಕ್ಟೋಬರ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ನಿರಂತರ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.